ನಾನು ಇಲ್ಲಿ ಎಲ್ಲ ಕಲ್ತಿ ದೊಡ್ಡೋಳಾಗಿರೋದು, ಇವಾಗ ನನ್ನ ಇಲ್ಲಿ ಗೆಸ್ಟಾಗಿ ಕರೆದವ್ರೆ ಅಂದ್ರೆ ನಿಂಗೆ ಹೆಂಗ ಅನ್ಸುತ್ತೆ?
ಸ್ಟೂಡೆಂಟ್ ಆಗಿ ಬರ್ತಾ ಇದ್ದೆ, ಇವತ್ ನೀನು ಒಂದು ಲೆವೆಲ್ಗೆ ಬಂದಿದ್ಯಾ ಅಂತ ಹೇಳಿದಾಗ ದೇವರೇ ಕರೆಸ್ಕೊಂಡಿರೋದು, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ.
ಹಾಯ್,
ನಮಸ್ಕಾರ.
ಅಮ್ಮ, ಇವತ್ತು ನಿನ್ನನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ವರ್ಷ ಆಯ್ತು ನೀನು ಹೋಗಿ ಅಲ್ಲಿಗೆ, ಒಂದು ಹತ್ತು ವರ್ಷ ಆಗಿಲ್ವಾ?
ಆಗಿರುತ್ತೆ.
ಹಾ, ನೀನ್ ಜೋರಾಗಿ ಮಾತಾಡ್ಬೇಕು, ಇಲ್ಲಾಂದ್ರೆ ಜನ ಕೇಳಿಸಲ್ಲ.
ಆಗಿರುತ್ತೆ.
ಹ್ಮ್ ಸೊ ಇವತ್ತು ನನ್ನನ್ನ ಒಂದು ಸ್ಪೆಷಲ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. ಸೊ ಇದೇ ಒಂದು ನೆಪ ಆ ಜಾಗಕ್ಕೆ ನಮ್ಮ ಅಮ್ಮನ ಕರ್ಕೊಂಡು ಹೋಗೋದಿಕ್ಕೆ. ಸೊ ಬನ್ನಿ ಇವತ್ತು
ಪುಣ್ಯ ಸ್ಥಳಕ್ಕೆ.
ಓಕೆ, temple ರನ್ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಈ ಗೆಟಪಲ್ಲಿ ಇಬ್ಬರು ರೆಡಿ ಆಗಿರೋದು ಇವತ್ತು ಲಕ ಲಕ ಅಂತ. ಸೊ ಅಪರೂಪಕ್ಕೆ ಹೆಣ್ಮಗು ಹೆಣ್ಮಗು ಆಗ್ಬಿಟ್ಟಿದ್ದೀನಿ ಇವತ್ತು, ಚೂಡಿದಾರ್ ಹಾಕೊಂಡ್ಬಿಟ್ಟಿದ್ದೀನಿ.
ಹೌದು,
ಹ್ಮ್ ಸೊ ಒಂದು ಫೇಮಸ್ ಜಾಗ, ಬೆಂಗಳೂರಲ್ಲಿ ಫೇಮಸ್ ಜಾಗ. ಸೊ ಹೋಗೋಣ ಬನ್ನಿ, ಆಮೇಲೆ ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಆಲ್ಮೋಸ್ಟ್ ನನ್ನ ಚೈಲ್ಡ್ಹುಡ್ನ ನಾನು ಕಳ್ದಿದ್ದು ಇಲ್ಲೇನೆ. ಇವಾಗ ಅಷ್ಟು ಬರೋದಿಲ್ಲ, ಬಟ್ ಅವಾಗ ಅವಾಗ ಬರ್ತಾ ಇರ್ತೀನಿ, ಜಾಸ್ತಿ ಇಲ್ಲ. ಬಟ್ ನನ್ನ ಚೈಲ್ಡ್ಹುಡ್ ಆಲ್ಮೋಸ್ಟ್ ಕಳ್ದಿರೋದೇ ಈ ಒಂದು ಜಾಗದಲ್ಲಿ. ಯಾವ ಜಾಗ?
ಸಮ್ಮರ್ ಕ್ಯಾಂಪಿಗೆ ಬರ್ತಾ ಇದ್ದೆ.
<laughs> ಹೌದು,
ರಜಾ ಬಂದ್ರೆ ಸಾಕು ಇಲ್ಲೇ ಓಡು ನೀನು ನಮ್ಮ ಅಕ್ಕನ ಮಗಳಿಬ್ಬರುವೆ.
ಹಾ, ಸಮ್ಮರ್ ಕ್ಯಾಂಪ್ ಬಂದ್ರೆ ಫಿಕ್ಸು ಇಲ್ಲಿ, ಬೇರೆ ಎಲ್ಲೂ ಹೋಗ್ತಾ ಇರ್ಲಿಲ್ಲ ನಾನು. ಓಕೆ, ಸೊ ಇದೇ ಸಮ್ಮರ್ ಕ್ಯಾಂಪಲ್ಲಿ ಹುಟ್ಟಿ ಬೆಳೆದಿ ದೊಡ್ಡೋಳಾದವಳು ನಾನು. I mean ಬೆಳೆದವಳು ಇಲ್ಲೇನೆ. ಇವಾಗ ಇದೇ ದೇವಸ್ಥಾನದಲ್ಲಿ ನನ್ನ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ ಅಂದ್ರೆ ನಂಗೆ ನಂಬಕ್ಕಾಗ್ತಿಲ್ಲ. ಸೊ ಒಂಥರ ಖುಷಿ ಆಗುತ್ತೆ, ಯಾಕಂದ್ರೆ ಇದೆಲ್ಲ ನಡೆದು ಬಂದಿದ್ದ ಹಾದಿ ಜಾಗ ನಂದು. ಸೊ ಎಲ್ಲಿದ್ದೀನಿ ಗೊತ್ತಾ ನಾನು?
ಹರೇ ಕೃಷ್ಣ.
ಎಸ್, ಸೊ ನಾವಿವಾಗ ಇದೀವಿ iskcon temple ಅಲ್ಲಿ. ಸೊ ಇಲ್ಲೇ ನಮ್ಮ ಸಮ್ಮರ್ ಕ್ಯಾಂಪ್ ನಡೀತಾ ಇದ್ದಿದ್ದು. ಸೊ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಬಟ್ ಇಲ್ಲೆಲ್ಲ ಆಟ ಆಡ್ಕೊಂಡು ಬೆಳೆದಿದ್ವಿ ನಾವು ಕಂಪ್ಲೀಟಾಗಿ. ಸೊ ಇವಾಗ ಹೋಗೋಣ ಬನ್ನಿ. ಅಮ್ಮ, ನಿನಗೆ ನೆನಪಿದ್ಯಾ ಇಲ್ಲೆಲ್ಲ ನಾವೇನೇನು ಮಾಡ್ತಿದ್ವಿ?
ಏನೇನ್ ಮಾಡ್ತಾ ಇದ್ವಿ, ಸಮ್ಮರ್ ಕ್ಯಾಂಪಿಗೆ ಬರ್ತಾ ಇದ್ವಿ. ಪ್ರತಿ ಶನಿವಾರ ಇಲ್ಲ ಭಾನುವಾರ ಅಂತೂ ಮಿಸ್ ಆಗ್ತಾ ಇರ್ಲಿಲ್ಲ. ಚಿಕ್ಕವಳಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾ ಇದ್ದೆ. ಇವಾಗ ನೀ ದೊಡ್ಡವಳಾಗಿದ್ಯಾ, ಈಗ ನೀನು ನನ್ನನ್ನು ಕರ್ಕೊಂಡ್ ಬರ್ತೀಯ.
ಹಾಂ, ಗುಡ್ ಓಲ್ಡ್ ಮೆಮೊರೀಸ್ ಅಲ್ಲ.
ಒಂಥರ ಏನೋ ಒಂಥರ ಪೀಸ್ಫುಲ್ ಪೀಸ್ಫುಲ್ ಆಗಿರತ್ತೆ. ಹ್ಞೂ,
ನಾನು ಯಕ್ಷಗಾನ ಕಲ್ತಿದ್ದು ಎಲ್ಲ ಇಲ್ಲೇನೆ.
ನೀನು ಅಲ್ಲಿ ಯಕ್ಷಗಾನ ಏನು ಅನ್ನೋ ಬೇಸಿಕ್ ಇಲ್ಲಿಂದ ಶುರುವಾಗಿದ್ದು ಕ್ಯಾಂಪಲ್ಲಿ.
ಹ್ಮ್
ಅವಾಗ ಒಂಥರ ಚೆನ್ನಾಗಿರುತ್ತೆ. ಇವಾಗೆಲ್ಲ ಚೈಲ್ಡ್ಹುಡ್ ಲೈಫ್ ನೆನ್ಸ್ಕೊಳ್ಬೇಕಷ್ಟೇ, ಸ್ವೀಟ್ ಮೆಮೊರಿ ಅಂತ.
ಹ್ಮ್ ನಿಂಗೆ ಇವಾಗ ಖುಷಿ ಆಗತ್ತಾ ನಾನು ಇಲ್ಲಿ ಎಲ್ಲ ಕಲ್ತಿ ದೊಡ್ಡೋಳಾಗಿರೋದು, ಇವಾಗ ನನ್ನ ಇಲ್ಲಿ ಗೆಸ್ಟಾಗಿ ಕರೆದವ್ರೆ ಅಂದ್ರೆ ನಿಂಗೆ ಹೆಂಗ ಅನ್ಸುತ್ತೆ?
ಹಾ, ಸ್ಟೂಡೆಂಟ್ ಆಗಿ ಬರ್ತಾ ಇದ್ದೆ, ಇವತ್ ನೀನು ಒಂದು ಲೆವೆಲ್ಗೆ ಬಂದಿದ್ಯಾ ಅಂತ ಹೇಳಿದಾಗ ದೇವರೇ ಕರೆಸ್ಕೊಂಡಿರೋದು, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ತುಂಬಾ ಖುಷಿ ಆಗತ್ತೆ. ನಿನ್ ಜೊತೆಗೆ ನಾನ್ ಬರ್ತಾ ಇರೋದು ದೇವ್ರ ಸೇವೆ ಮಾಡೋದಕ್ಕೆ ಇನ್ನ ಖುಷಿ ಆಗತ್ತೆ ಅಷ್ಟೇ. ಜೈ ಕೃಷ್ಣ, ಹರೇ ಕೃಷ್ಣ.
ನೋಡಿ, ಇಲ್ಲೆಲ್ಲ ಆಡ್ಕೊಂಡು ಬೆಳ್ಕೊಂಡು ನಾವು ಸಮ್ಮರ್ ಕ್ಯಾಂಪ್ ಶುರು ಆದ್ರೆ ಸಾಕು, ಅಯ್ಯೋ ನಮ್ಮದೇ ಆರ್ಭಟ ನಮ್ಮದೇ ಆರ್ಭಟ ಇಲ್ಲೆಲ್ಲ. ಖುಷಿ ಆಗುತ್ತೆ ಗೋಲ್ಡನ್ ಮೆಮೊರೀಸ್ನೆಲ್ಲ ನೆನ್ಸ್ಕೊಂತಾ ಇರೋದಕ್ಕೆ.
ಒಳ್ಳೆ ಸಮ್ಮರ್ ಕ್ಯಾಂಪಲ್ಲಿ ಒಳ್ಳೆ ಊಟ ಸಿಗುತ್ತೆ. ನಿನ್ ಕೈ ಊಟ ತಪ್ಪು.
ಹಾ, ಪೊಂಗಲ್ಲು.
ಒಂದ್ ತಿಂಗಳು ಒಂದ್ ತಿಂಗಳು ವೆರೈಟಿ ಊಟ. ಏ, ಪೊಂಗಲಲ್ಲಿ ನಿಮ್ಗೆ ತುಂಬಾ ವೆರೈಟಿ ಕೊಡೋರು. ಆಮೇಲೆ ವ್ಯಾನಲ್ಲಿ ಕರ್ಕೊಂಡು ಹೋಗೋರು ಫ್ರೀಯಾಗಿ. ವ್ಯಾನಲ್ಲಿ ಬೇರೆ. ಅಬ್ಬಾ, ನಿಮ್ಗೆ ಯಾಕೆ ಹೇಳ್ತೀರಾ, ಮನೆ ಮುಂದೆ ವ್ಯಾನ್ ಬಂದ್ರೆ ದೊಡ್ಡ ಸೆಲೆಬ್ರಿಟಿ ತರ ಬರುವೆ ನೀನು.
ಹ್ಮ್
ವ್ಯಾನಲ್ಲಿ ಹೋಗಿ ಕೂತ್ಕೊಂಡು ಓಡ್ರ.
ಹ್ಮ್
ಇವಾಗ ನೋಡು ಲೈಫ್ ಹೆಂಗ್ ಚೇಂಜ್ ಆಗಿದೆ ಅಂದ್ರೆ, ಒಂದ್ ಹದಿನೈದು ವರ್ಷದ ಹಿಂದೆ ಅನ್ಸುತ್ತೆ ನಿನ್ ಲೈಫ್ ಒಂಥರ ಚೇಂಜ್.
ಹ್ಮ್
ಸ್ಕೂಲ್ ಡೇಸೇ ಒಂಥರ ಲೈಫ್ ಅಲ್ವಾ ಇವಾಗ್ಲೇ.
ಸೊ ಇಲ್ಲೆಲ್ಲ ಆಟ ಆಡ್ಕೊಂಡು ಬೆಳೆದಿದಂಥ ಜಾಗ ಚಿಕ್ಕ ವಯಸ್ಸಿಂದಾನು. ಸೊ ಈ ಜಾಗದಲ್ಲಿ ನನ್ನ ಇವಾಗ ಸ್ಪೆಷಲ್ ಆಗಿ ದೇವ್ರ ದರ್ಶನ ಮಾಡಿ ಅಂತ ಹೇಳಿ ಒಂದು ಫ್ಯಾಮಿಲಿ ಸಮೇತ ನನ್ನನ್ನು ಇನ್ವೈಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆ ಆಗುತ್ತೆ ನನಗೆ. ಇಲ್ಲೆಲ್ಲ ಆಡ್ಕೊಂಡು ಬೆಳೆದಿದ್ದೆ ನಾನು. ಈಗ ಇಲ್ಲಿಗೆ ಅವರೇ ಕಾಲ್ ಮಾಡಿ ಕರೀತಾ ಇದ್ದಾರೆ ಅಂತ ಹೇಳಿದ್ರೆ ನನ್ಗೆ ಬಹಳ ಖುಷಿ ಆಗುತ್ತೆ. ಇವತ್ತು ನಮ್ಮ ಅಮ್ಮನ ಕರ್ಕೊಂಡ್ ಬಂದಿದ್ದೀನಿ ಜೊತೆಗೆ. ನಮ್ಮ ಅಪ್ಪಂಗೆ ಡ್ಯೂಟಿ ಇದ್ದಿದ್ದ ಕಾರಣ ಅವರು ಬರಕ್ಕಾಗ್ಲಿಲ್ಲ. ಸೊ ನಮ್ಮ ಅಕ್ಕನಿಗೂ ಅವಳು ಬ್ಯುಸಿ ಇದ್ಲು, ಅವಳು ಬರಕ್ಕಾಗ್ಲಿಲ್ಲ. ಸೊ ನಾನು ಅಮ್ಮನೇ ಕೊನೆಗೆ ಬಂದ್ವಿ. ಸೊ ಇವಾಗ ಒಳಗಡೆ ಹೋಗಿ ಕೃಷ್ಣ ಪರಮಾತ್ಮನ ದರ್ಶನ ಮಾಡ್ಕೊಂಡು ಸೊ ಒಂದೊಳ್ಳೆ ಮೆಮೊರೀಸ್ನೆಲ್ಲ ರೀಕ್ಯಾಪ್ ಮಾಡ್ಕೊಳ್ಳೋಣ ಇವತ್ತು ಒಂದು ಸಖತ್ತಾಗಿರೋ ಡೇ.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ.
ಅಮ್ಮ, ಹೆಂಗನ್ಸ್ತಿದೆ ಇವತ್ತು?
ನನಗಂತೂ ಭಾರಿ ಖುಷಿ ಆಗ್ತಾ ಇದೆ. ಭಗವಂತನ ಹತ್ರದಲ್ಲಿ ತೋರ್ಸೋದು, ನಿಧಾನಕ್ಕೆ ನಮ್ಗೆ ದರ್ಶನ ಮಾಡ್ಸೋದಕ್ ಕೊಟ್ರು. ಅದು ಇಲ್ಲಿ ಕರ್ಕೊಂಡ್ ಬಂದು ನಮ್ಗೆ ಫೋಟೋ ವಿಡಿಯೋ ಮಾಡೋದಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರೆ. ಅಪ್ಪ ಭಗವಂತನ ಲೀಲೆ ಸುಮ್ನೆನೆ ಅಲ್ಲ, ನಿಜವಾಗ್ಲೂ ಖುಷಿ ಆಗತ್ತೆ. ಹರೇ ಕೃಷ್ಣ.
ಹ್ಮ್ ಸೊ ನೋಡ್ಕೊಳ್ಳಿ, ನಮಗೆ ಒಳಗಡೆ ನಾವು ಎಕ್ಸ್ಕ್ಲೂಸಿವ್ ಗೆಸ್ಟ್ ಆಗಿರೋದ್ರಿಂದ ವಿಡಿಯೋ ಮಾಡಕ್ಕೆ ಬಿಟ್ಟಿದ್ದಾರೆ, ಪಬ್ಲಿಕ್ಸಿಗೆ ಬಿಡೋದಿಲ್ಲ. ಸೊ ಇದು iskcon temple ಒಳಗಡೆ ತುಂಬ ಜನ ನೋಡಿರೋದಿಲ್ಲ ಅಲ್ಲ. ಸೊ ಇದು iskcon temple ಒಳಗಡೆ ಇವಾಗ ಸಮಯ ಆಗಿದೆ ಆಲ್ಮೋಸ್ಟ್ ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಇದೆ. ಸೊ ನೋಡಿ ಜನ ಹೇಗಿದ್ದಾರೆ ಅಂತ. ಸೊ ಅಲ್ಲಿ ಮುಂದೆಗಡೆ ಹೋಗಿ ಕೃಷ್ಣನ ದರ್ಶನನೂ ಮಾಡಿಸ್ತೀನಿ ನಾನು ನಿಮಗೆ. ಸೊ ಇವತ್ತು ಮೇಲಿಂದ ತೋರಿಸ್ತಾ ಇರೋದು. ಇಲ್ಲೆಲ್ಲ ನಾವು ಸಮ್ಮರ್ ಕ್ಯಾಂಪ್ಗೆ ಅಂತ ಹೇಳಿ ಬರ್ತಾ ಇದ್ವಿ. ಇಲ್ಲೆಲ್ಲ ನಮಗೆ ಟ್ರೈನಿಂಗ್ ಕೊಡ್ತಾರೆ, ಇಲ್ಲೆಲ್ಲ ರೂಮ್ಗಳಿದಾವೆ. ಸೊ ನಮಗೆಲ್ಲ ಇಲ್ಲೇ ಟ್ರೈನಿಂಗ್ ಮಾಡ್ತಿದ್ರು. ಮೇಲ್ಗಡೆ ಕರ್ಕೊಂಬಂದಿದ್ದೀನಿ. ಸೊ ತುಂಬ ವರ್ಷ ಆದಮೇಲೆ ನಾನು ಕೂಡ ಮೇಲ್ಗಡೆ ಬಂದಿರೋದು. ಸೊ ನೋಡಿ ಹೆಂಗೆ
ನೀವು ದರ್ಶನ ಮಾಡ್ಕೊಳ್ಳಿ.
ಹ್ಮ್ ಇಲ್ಲಿಂದ ನಿಮಗೂ ಇಸ್ಕಾನ್ ದರ್ಶನ ಮಾಡಿಸ್ತಾ ಇದೀವಿ ನೋಡಿ.
ಜೊತೆಗೆ ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಕಾಪಾಡ್ಲಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ದೇವ್ರು ಕಾಪಾಡ್ಲಿ.
ಆ್ಯಕ್ಚುಲಿ ಊಟಕ್ಕೆ ಹೇಳಿದ್ರು, ಬಟ್ ನಮಗೆ ಎಂಟೂವರೆ ತನಕ ಕಾಯೋಕ್ಕೆ ಸಮಯ ಇಲ್ಲ. ಸೊ ಪರವಾಗಿಲ್ಲ, ನಾವು ಪೊಂಗಲ್ ತಿಂತಾ ಇದ್ದೀವಿ.
ಪ್ರಸಾದನೇ ಸಾಕು.
ಎಸ್ ಎಸ್
ಹ್ಮ್ ಅಮೃತ.
ಪೊಂಗಲ್ ಪೊಂಗಲ್ ಹ್ಮ್ ಪೊಂಗಲ್ ಇಸ್ಕಾನ್ದು ಫೇಮಸ್ ಇದು.
ನೋ ಮಂಗಲ್.
ಸೊ ಅಮ್ಮ ಫೈನಲಿ ಪ್ರಸಾದ ಒಂದು ಮಿಸ್ ಆಯಿತು, ಬಟ್ ಎಲ್ಲ ಚೆನ್ನಾಗಾಯ್ತಾ?
ಪ್ರಸಾದ ಅಂತ ತಗೊಂಡ್ವಲ್ಲ ಪೊಂಗಲ್ಲು ಸಾಕು, ತುಂಬಾ ಚೆನ್ನಾಗಿತ್ತು.
ಪೊಂಗಲ್ ತಿಂದ್ವಿ. ಇಲ್ಲ ಅಂದರೆ ಅಲ್ಲಿ ಊಟಕ್ಕೆ ಹೇಳಿದ್ರು, ಬಟ್ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಪೊಂಗಲ್ ತಿಂದ್ಬಿಟ್ಟು ಹೊರಡ್ತಿದೀವಿ. ಸೊ ನಮ್ಮಮ್ಮಂಗೆ ಖುಷಿಯಾಗಿದೆ. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ರೆ ನಿಜವಾಗ್ಲೂ ಚೆನ್ನಾಗಿರೋದು. ಸೊ ನೆಕ್ಸ್ಟ್ ಟೈಮು ಬನ್ನಿ, ನನ್ನ ಫ್ಯಾಮಿಲಿ ವಿಡಿಯೋ ನೋಡ್ತಾ ಇರ್ತೀರಲ್ಲ, ನೆಕ್ಸ್ಟ್ ಬನ್ನಿ ಹೋಗೋಣ, ಕರೆದಿದ್ದಾರೆ, ಇನ್ನೊಂದ್ಸತಿಗೆ ಹೋಗೋಣ. ಸೊ ಹೌದೌದು, ಫ್ಯಾಮಿಲಿ ಸಮೇತನೇ ಕರೆದಿದ್ದಾರೆ.
ಫ್ಯಾಮಿಲಿ ಸಮೇತ ಬನ್ನಿ ಅಂತ ಹೇಳಿದ್ದಾರೆ.
ಸೊ ನೆಕ್ಸ್ಟ್ ಟೈಮು ಪೂರ್ತಿ ಫ್ಯಾಮಿಲಿ ಬರೋಣ. ಸೊ ದೇವ್ರ ದರ್ಶನ ಆಯ್ತಲ್ವಾ ನಿಮ್ಮೆಲ್ಲರಿಗೂ, ಖುಷಿಯಾಗಿದೆ ಅಲ್ಲ?
ದೇವ್ರ ದರ್ಶನನೂ ಆಗುತ್ತೆ.
ಸೊ ಸಿಗೋಣ ಮತ್ತೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಕೃಷ್ಣ, ಟಾಟಾ.